ನಮಸ್ತೆ, ಬನ್ನಿ ನಾವಿವತ್ತು ಹೋಟೆಲ್ ಥರದ ಗರಿಗರಿಯಾದ ವಡೆಯನ್ನು, ಉದ್ದಿನ ವಡೆಯನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇದ್ರ ಜೊತೆಗೆ ನೆನೆಸ್ಕೊಂಡು ತಿನ್ನಲಿಕ್ಕೆ ನಾನು ಗಟ್ಟಿ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ಮೊದಲೇದಾಗಿ ನಾನಿಲ್ಲಿ 1 ಕಪ್ಪಷ್ಟು ಉದ್ದಿನ ಬೇಳೆಯನ್ನು ಸುಮಾರು 6 ಗಂಟೆವರೆಗೂ ನೆನೆ ಇಟ್ಟಿದ್ದೆ. ಅದು ಈಗ ಚೆನ್ನಾಗಿ ನೆನೆದಾಗಿದೆ. ಅದನ್ನೀಗ ರುಬ್ಬಿಕೊಳ್ಳೋಣ. ರುಬ್ಬೋಕ್ಕಿಂತ ಮುಂಚೆ ನೆನೆಲಿಟ್ಟಿರುವ ಎಲ್ಲ ನೀರನ್ನು ಬಸಿದುಕೊಳ್ಳಿ. ಇವಾಗ ಬಸಿದುಕೊಂಡು ಬೇಳೆಯನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಇವಾಗ ಅದರ ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು. ನಿಮಗೆ ಪೇಸ್ಟ್ ಮಾಡಲಿಕ್ಕೆ ಕಷ್ಟ ಅಂತ ಅನ್ನಿಸ್ತಾ ಇದ್ದರೆ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸುಮಾರು 2 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಹಿಟ್ಟು ಈ ಥರ ನುಣ್ಣಗೆ ಆಗಬೇಕು. ಉದ್ದಿನ ಹಿಟ್ಟು ವಡೆಗೆ ತಯಾರಾಗಿದೆ ಇಲ್ಲ ಅಂತ ನೋಡಬೇಕಂದ್ರೆ ಮೊದಲನೇದಾಗಿ ನೀವು ನಿಮ್ಮ ಕೈಯನ್ನು ಹಸಿ ಮಾಡಿಕೊಂಡು ಹಿಟ್ಟನ್ನು ನಿಮ್ಮ ಕೈಯಲ್ಲಿ ತಗೊಳ್ಳಿ. ಆವಾಗ ಹಿಟ್ಟು ನಿಮ್ಮ ಕೈ ಹತ್ತಬಾರ್ದು, ಅಂದರೆ ನಮ್ಮದು ಹಿಟ್ಟು ತಯಾರಾಗಿದೆ ಅಂತ ಅರ್ಥ. ಬನ್ನಿ ಇವಾಗ ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನೀವು ಎಲ್ಲಿವರೆಗೂ ಬೀಟ್ ಮಾಡಬೇಕಂದ್ರೆ ಹಿಟ್ಟು ನಿಮಗೆ ಹಗುರಾಗಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಹಿಟ್ಟು ತಯಾರಾಗಿದೆ ಅಂತ ನೋಡಬೇಕಂದ್ರೆ ಒಂದು ಟೆಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬೌಲಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಳಿ. ಹಿಟ್ಟು ಬೇಗನೆ ಮೇಲೆ ಬಂದರೆ ನಮ್ಮ ಹಿಟ್ಟು ಈಗ ವಡೆ ಮಾಡಲಿಕ್ಕೆ ಸಿದ್ಧವಾಗಿದೆ ಅಂತ ಅರ್ಥ. ಇವಾಗ ಇದನ್ನು 1 ಗಂಟೆವರೆಗೂ ಹಾಗೆ ನೆನೆಯಲು ಬಿಟ್ಬಿಡೋಣ. ಅಲ್ಲಿವರೆಗೂ ಒಂದು ಗಟ್ಟಿ ಚಟ್ನಿಯನ್ನು ಮಾಡ್ಕೊಳ್ಳೋಣ. ಗಟ್ಟಿ ಚಟ್ನಿ ಮಾಡಲಿಕ್ಕೆ ಒಂದು ಮಿಕ್ಸರ್ ಜಾರಲ್ಲಿ ಸುಮಾರು 1 ಕಪ್ಪಷ್ಟು ತೆಂಗಿನ ತುರಿಯನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ಹುರಿಗಡಲೆ, 1 ಟೀ ಸ್ಪೂನಷ್ಟು ಜೀರಿಗೆ, 1 ಇಂಚಷ್ಟು ಶುಂಠಿ, 3ರಿಂದ 4 ಬೆಳ್ಳುಳ್ಳಿ ಎಸಳು, 3ರಿಂದ 4 ಹಸಿಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಹುಣಸೆಹಣ್ಣು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರಿನ ಜೊತೆ ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಳಿ. ಇದರಲ್ಲಿ ನಾನು ನೀರಿಗೆ ಬದಲಾಗಿ ತೆಂಗಿನ ನೀರನ್ನು ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಒಡೆದಾಗ ಏನು ನೀರು ಬಂದಿರುತ್ತೋ ಅದನ್ನೇ ಹಾಕೋತಾ ಇದ್ದೀನಿ. ಇದರಿಂದ ಚಟ್ನಿ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ಥರ ತರಿತರಿಯಾಗಿ ಗಟ್ಟಿಯಾಗಿ ರುಬ್ಕೊಳ್ಳಿ, ತುಂಬ ನುಣ್ಣಗೂ ರುಬ್ಕೋಬೇಡಿ. ನಮ್ದೀಗ ಕೊಬ್ಬರಿ ಚಟ್ನಿ, ಗಟ್ಟಿ ಕೊಬ್ಬರಿ ಚಟ್ನಿ ತಯಾರಾಗಿದೆ. ಬನ್ನಿ, ಇವಾಗ ಉದ್ದಿನ ಹಿಟ್ಟು ನೆನೆ ಇಟ್ಟು 1 ಗಂಟೆ ಆಗಿದೆ. ಈ ವಡೆಗಳಿಗೆ ತಯಾರಿ ಮಾಡೋಣ. ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ 1 ಇಂಚಷ್ಟು ಶುಂಠಿ ಸಣ್ಣಗೆ ಹೆಚ್ಚಿರೋದು, ಸ್ವಲ್ಪ ಕೊಬ್ಬರಿ ಸಣ್ಣಗೆ ಹೆಚ್ಚಿರೋದು ಹಾಗೂ 2ರಿಂದ 3 ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿರೋದು, 1 ಟೀ ಸ್ಪೂನ್ನಷ್ಟು ಮೆಣಸಿನಕಾಳು, 1 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಒಂದು ಸರ್ತಿ ಕಲಸಿಕೊಳ್ಳಿ. ಇವಾಗ ನಮ್ಮ ಕೈಯನ್ನು ಒಂದು ನೀರಲ್ಲಿ ಅದ್ಬಿಟ್ಟು ಒಂದು ವಡೆ ಗಾತ್ರದಷ್ಟು ಅಥವಾ ಒಂದು ಲಿಂಬೆ ಗಾತ್ರದಷ್ಟು ಹಿಟ್ಟನ್ನು ತೆಗೆದುಕೊಂಡು ಅದನ್ನು ದುಂಡಗೆ ಶೇಪ್ ಮಾಡ್ಕೊಳ್ಳಿ ಹಾಗೂ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮ್ ಇರೋ ಎಣ್ಣೆಯಲ್ಲಿ ಬಿಡೋಣ. ಎಣ್ಣೆ ತುಂಬ ಕಾದಿರಬಾರ್ದು, ಮೀಡಿಯಮ್ ಆಗಿ ಕಾದಿರಬೇಕು. ಬನ್ನಿ, ಇವಾಗ ಮತ್ತೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಹೀಗೆ ರೌಂಡ್ ಶೇಪ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಎಣ್ಣೆಯಲ್ಲಿ ಬಿಟ್ಬಿಡಿ. ಇವಾಗ ಹಾಕಿದ ತಕ್ಷಣ ಅದನ್ನೇ ಬೇಗನೆ ಕಲಕಬೇಡಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದು ತಳ ಬಿಟ್ಟ ನಂತರ ವಡೆಗಳನ್ನು ತಿರುಗಿಸಿ ತಿರುಗಿಸಿ ಫ್ರೈ ಮಾಡಿಕೊಳ್ಳಿ. ಫ್ಲೇಮು ಮೀಡಿಯಮ್ನಲ್ಲೇ ಇರಲಿ. ಹೈ ಫ್ಲೇಮಲ್ಲಿ ಮಾಡಿದರೆ ಒಳಗಡೆ ಎಲ್ಲ ಹಸಿಯಾಗಿ ಹಾಗೆ ಉಳಿಯುತ್ತೆ ಹಾಗೂ ಮೇಲಿಂದ ಮಾತ್ರ ಕೆಂಪಗಾಗಿರುತ್ತೆ. ಸಾವಕಾಶವಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಮ್ಮ ವಡೆ ಈ ಥರ ಕೆಂಪಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಬನ್ನಿ, ನಮ್ಮ ವಡೆ ಈಗ ತಯಾರಾಗಿದೆ. ಇದನ್ನು ಸರ್ವ್ ಮಾಡೋಣ. ಇದನ್ನು ನಾನಿವತ್ತು ಗಟ್ಟಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ನಮ್ಮ ವಡೆ ಸಾಫ್ಟಾಗಿ ಗರಿಗರಿಯಾಗಿ ಹೇಗೆ ಬಂದಿದೆ ಅಂತ. ನೋಡಿ, ನಮ್ಮ ವಡೆ ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಗರಿಗರಿಯಾಗಿ. ನೀವು ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಹೋಟೆಲ್ ಥರದ ಉದ್ದಿನ ವಡೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಎಂಜಾಯ್ ಮಾಡಿ. ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.